ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಜನವರಿ ತಿಂಗಳಿನ ಅಕ್ಕಿ ಹಣ ಬಿಡುಗಡೆಗೆ 3 ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ. ಈ ಒಂದು ರೂಲ್ಸ್ ಗಳನ್ನ ನೀವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಪ್ರತಿ ತಿಂಗಳ ನಿಮ್ಗೆ ಉಚಿತ ಅಕ್ಕಿ ಹಣ ಬರ್ಬೇಕಾದ್ರೆ ಈ ಒಂದು ಆಹಾರ ಇಲಾಖೆ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ರೂಲ್ಸ್ ಗಳನ್ನ ಕೆಲವೊಂದು ಚೇಂಜ್ ಮಾಡ್ತಾನೆ ಇರುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗ ಏನು ಬಹಳಷ್ಟು ಮಂದಿ ಶ್ರೀಮಂತರು BPL ration ಕಾರ್ಡ್ಗಳನ್ನ ಹೊಂದಿರುವಂತದ್ದು, ಅಂದ್ರೆ ಬಡವರಿಗೆ ಏನ್ ಸಿಗ್ಬೇಕಾದಂತ ಸವಲತ್ತುಗಳು ಸಿಗ್ತಾ ಇಲ್ಲ. ಸೊ ಈ ಒಂದು ಕಾರಣಕ್ಕಾಗಿ ಬಹಳಷ್ಟು ಬೇರೆ ಬೇರೆ ರೀತಿಯ ಹೊಸ ರೂಲ್ಸ್ ಗಳನ್ನ ತರ್ತಾ ಇದ್ದಾರೆ. ಮತ್ತೆ ಜನಗಳಿಗೆ ಹಣವನ್ನ ಕರೆಕ್ಟ್ ಆಗಿ ತಲುಪಿಸುವ ಉದ್ದೇಶದಿಂದ ಈ ಒಂದು ಕೆಲವೊಂದು ಬದಲಾವಣೆಗಳನ್ನ ತರ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಇವತ್ತ ಜನವರಿ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಬಗ್ಗೆ ಅಂದ್ರೆ ಅದಕ್ಕ 3 ಹೊಸ ರೂಲ್ಸ್ ಗಳನ್ನ ಆಡ್ ಮಾಡಿದ್ದಾರೆ. ಈ ರೂಲ್ಸ್ ಗಳ ಮೇರೆಗೆ ನಿಮ್ಗೆ ಜನವರಿ ತಿಂಗಳಿನ ಅಕ್ಕಿ ಹಣ ಬರ್ತಾ ಇದೆ. ಸೊ ಅಂದ್ರೆ ನಿಮಗೆ ಗೊತ್ತಿರಬಹುದು, ಈಗ ನಿನ್ನೆ ಮತ್ತೆ ಇವತ್ತ 2 ದಿನಗಳ ಕಾಲ ಯಾವುದೇ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗಿಲ್ಲ. ಸೊ ಈಗ ಏನು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ನಾಳೆ ಬಿಡುಗಡೆ ಆಗುವಂತ ಎಲ್ಲ ಸಾಧ್ಯತೆಗಳಿವೆ. ಮತ್ತೆ ಕೆಲವೊಂದು ಜಿಲ್ಲೆಗಳಿಗೆ ಈಗ 3 ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ. ಹಾಗಾದ್ರೆ ಆ ಒಂದು 3 ಹೊಸ ರೂಲ್ಸ್ ಗಳು ಯಾವ್ಯಾವು, ಈ ಒಂದು ರೂಲ್ಸ್ ಗಳನ್ನ ನೀವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಒಂದ್ ವೇಳೆ ನಿಮಗೆ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂತ ತಿಳ್ಕೊಳ್ಳಿ, ಯಾಕೆ ಬಂದಿಲ್ಲ ಅಂತ ನೀವು ಕನ್ಫ್ಯೂಷನ್ ಆಗ್ಬಾರ್ದು. ಅದಕ್ಕೆ ಈ ಒಂದು ರೂಲ್ಸ್ ಗಳನ್ನ ನೀವು ತಿಳ್ಕೊಂಡಿರ್ಬೇಕು. ಹಾಗಾದ್ರೆ ಬನ್ನಿ, ಇದೀಗ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆಗೆ 3 ಹೊಸ ರೂಲ್ಸ್ ಗಳನ್ನ ಆಡ್ ಮಾಡಿದೆ. ಇದರ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡುವಂತವ್ರು ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಕೊಟ್ಟು ನಮ್ಮ ಚಾನೆಲ್ಗೆ ಸಪೋರ್ಟ್ ಅನ್ನ ಮಾಡಿ. ಜೊತೆಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಕ್ ಹೋಗಬೇಡಿ. ಜೊತೆಗೆ ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಇದೀಗ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಳಿಸಿರುವಂತಹ ಒಂದು ಹೊಸ ಅಪ್ಡೇಟು ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಅನ್ನಭಾಗ್ಯ ಫಲಾನುಭವಿಗಳೇನಿದ್ದಾರೆ ಈ ಒಂದು 3 ಹೊಸ ರೂಲ್ಸ್ ಗಳನ್ನ ತಿಳ್ಕೊಳ್ಳೇಬೇಕು. ಹೌದು ಸ್ನೇಹಿತರೆ, ನೇರವಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೇನೆ. ಮೊದಲನೇ ಒಂದು ಹೊಸ ರೂಲ್ಸ್ ಯಾವ್ದಪ್ಪ, ಈ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ನೀವು ಪಡಿಬೇಕಾದ್ರೆ 3 ರೂಲ್ಸ್ಗಳು. ಮೊದಲನೇ ಒಂದು ಹೊಸ ರೂಲ್ಸ್ಗಳು, ಯಾರ್ಯಾರು ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡಿದ್ರಿ ಅಂದ್ರೆ ಕೆಲವೊಬ್ರು ಮನೆಯ ಮುಖ್ಯಸ್ಥರನ್ನ ಚೇಂಜ್ ಮಾಡಿರ್ಬೋದು, ಅಥವಾ ಹೆಸರುಗಳನ್ನ ತೆಗೆದು ಹಾಕಿರ್ಬೋದು, ಅಥವಾ ಏನೋ ಮತ್ತೆ ಬೇರೆ ಇತರೆ ಒಂದು ರೇಷನ್ ಕಾರ್ಡ್ ನಲ್ಲಿ ತಿದ್ದುಪಡಿ ಮಾಡಿರ್ಬೋದು. ಅಂತವರು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಪಡಿಬೇಕಾದ್ರೆ ನೀವು ನಿಮ್ಮ ಸ್ಟೋರ್ಗಳಲ್ಲಿ ಒಂದ್ಸಲ ಎನ್ಕ್ವೈರಿ ಮಾಡ್ಬೇಕಂತ. ಈ ರೀತಿಯಾಗಿ ನಾವು ಏನು ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡಿದ್ವಿ, ನಮಗೆ ರೇಷನ್ ನ ಒಂದು ಅಂದ್ರೆ ಉಚಿತ ಅಕ್ಕಿ ಹಣ ಬರ್ತಾ ಇಲ್ಲ, ಸೊ ಅದಕ್ಕಂತ ನೀವು ಅಲ್ಲಿ ಎನ್ಕ್ವೈರಿ ಮಾಡಿದ್ರೆ ನಿಮ್ಮ ಹೆಸರನ್ನ ಒಂದ್ಸಲ ನೋಂದಣಿ ಮಾಡಿಕೊಳ್ತಾಳೆ, ಅಂದ್ರೆ ನಿಮ್ಮ ಹೆಸರನ್ನ ಅಲ್ಲಿ ಬರ್ಕೊಳ್ತಾರೆ. ನಂತರ ನಿಮ್ಗೆ ಏನಾದ್ರೂ ಉಚಿತ ಒಂದು ಜನವರಿ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲಪ್ಪ ಅಂತಂದ್ರೆ ಅವರು ಅಲ್ಲಿಂದ ನಿಮ್ಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಇಂಥವ್ರ ಲೀಸ್ಟ್ ಅನ್ನ ಅಲ್ಲಿಗೆ ಕಳಿಸ್ತಾರೆ. ಸೊ ಅದಕ್ಕಾಗಿ ನೀವು ಏನ್ ಮಾಡ್ಬೇಕು, ಒಂದು ಹೆಸರನ್ನ ಅಲ್ಲಿ ಬರ್ಸಿರ್ಬೇಕು. ನೀವು ಈ ರೀತಿಯಾಗಿ ರೇಷನ್ ಕಾರ್ಡ್ ನ ತಿದ್ದುಪಡಿ ಮಾಡಿದ್ವಿ, ನಮ್ಗೆ ಹಣ ಬಂದಿಲ್ಲ ಅಂತ ನೀವು ಹೆಸರನ್ನ ಮೆನ್ಷನ್ ಮಾಡಿ ಅಲ್ಲಿ ಬರ್ಸಿದ್ರೆ ನಿಮಗೆ ಹಣ ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ನಿಮಗೆ ಅಲ್ಲಿ ಬರುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಇನ್ನು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆಗೆ ಮತ್ತೊಂದು ಎರಡನೇ ಒಂದು ಹೊಸ ರೂಲ್ಸ್ ಬಂದಿದೆ. ಏನಪ್ಪಾ ಅಂತಂದ್ರೆ ಏನು ನಿಮ್ಮ ಒಂದು ತಾಲೂಕುಗಳಲ್ಲಿ ತಾಲೂಕು ಆಫೀಸ್ ಏನಿರುತ್ತೆ ಅಲ್ಲಿ ಫುಡ್ ಇನ್ಸ್ಪೆಕ್ಟರ್ ಅಂತ ಇರ್ತಾರೆ. ಯಾರ್ಯಾರು ಶ್ರೀಮಂತರು ಏನಿದ್ದಾರೆ BPL ration ಕಾರ್ಡ್ಗಳನ್ನ ಮಾಡಿಸಿದಿರಿ ಅಂದ್ರೆ ಈ ಒಂದು ನಿಮ್ಗೆ ಗೊತ್ತಿರ್ಬೋದು ರೂಲ್ಸ್ ಏನಿದೆ. ಆ ಒಂದು ಏನು ನಿಮ್ಮ ಹತ್ರ ಯಾವುದೇ ಒಂದು ಗೌರ್ಮೆಂಟ್ ಜಾಬ್ ನಲ್ಲಿ ಇರಬಾರ್ದು, ನಿಮ್ಮ ಕುಟುಂಬದಲ್ಲಿ 7 ಎಕರೆ ಮೇಲೆ ಜಮೀನು ಇರಬಾರ್ದು, ಮತ್ತೆ ಅದಕ್ಕೆ ಒಂದು ವೈಟ್ ಎಲ್ಲೋ ವೈಟ್ ಕಾರು ನಿಮ್ಮ ಹತ್ರ ಇರಬಾರ್ದಾಗುತ್ತೆ. ಸೊ ಈ ರೀತಿಯಾದಂತ ಬೇರೆ ಬೇರೆ ರೂಲ್ಸ್ ಗಳಿದಾವೆ. ಅಂತವ್ರು ಕೂಡ ಏನ್ ಮಾಡಿದಾರೆ, BPL ration card ಗಳನ್ನ ಮಾಡಿಸಿದ್ದಾರೆ. ಸೊ ಅದಕ್ಕಾಗಿ ಇಂಥವರ ಒಂದು ಹೆಸರುಗಳನ್ನ ಲಿಸ್ಟ್ ಸಪರೇಟ್ ಆಗಿ ತನಿಖೆ ಮಾಡಿ ವೆರಿಫೈ ಮಾಡಿ ಒಂದು ಲಿಸ್ಟ್ ಅನ್ನ ರೆಡಿ ಮಾಡ್ತಾ ಇದೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಎಲಿಜಿಬಿಲಿಟಿ ಹೊಂದಿಲ್ಲ ಅಂದ್ರೂ ಕೂಡ ರೇಷನ್ ಕಾರ್ಡ್ ಅನ್ನ ಮಾಡಿಸಿದ್ರೆ ನಿಮ್ಮ ರೇಷನ್ ಕಾರ್ಡ್ ನ ನೀವೇ ಹೋಗಿ ಸರೆಂಡರ್ ಮಾಡ್ಬೇಕು. ಒಂದ್ ವೇಳೆ ಮಾಡಿಲ್ಲಪ್ಪ ಅಂತಂದ್ರೆ ನಿಮ್ಗೆ ಕಾನೂನುಬದ್ಧವಾದಂತ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಮತ್ತೆ ಅದ್ರ ಜೊತೆಗೆ ಈ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಕೂಡ ನಿಮಗೆ ಬರಲ್ಲ, ಅಂದ್ರೆ ಬಿಡುಗಡೆ ಮಾಡಲ್ಲ ಅಂತ ಆಹಾರ ಇಲಾಖೆ ಖುದ್ದಾಗಿ ತಿಳಿಸಿದೆ. ಇನ್ನು ಏನು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆಗೆ ಮೂರನೇ ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ಕಡ್ಡಾಯವಾಗಿ ಯಾರ್ಯಾರು ಈ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ರ ಆ ಒಂದು ರೇಷನ್ ಕಾರ್ಡ್ ಅನ್ನ ನೀವು ಆಹಾರ ಧಾನ್ಯಗಳನ್ನ ಪಡೆಯೋದಕ್ಕೆ ಉಪಯೋಗ ಮಾಡ್ಕೊಳ್ಳೇಬೇಕು. ಒಂದ್ ವೇಳೆ ನೀವೇನಾದ್ರೂ ರೇಷನ್ ಕಾರ್ಡ್ ನಲ್ಲಿ ಏನೋ ಆಹಾರ ಧಾನ್ಯಗಳನ್ನ ಪ್ರತಿ ತಿಂಗಳ ಪಡೆದಿಲ್ಲ ಅಂತ ತಿಳ್ಕೊಳ್ಳಿ, ಮತ್ತೆ ಗೌರ್ಮೆಂಟ್ ಸ್ಕೀಮ್ಗಳಿಗೆ ಅಥವಾ ಆಸ್ಪತ್ರೆ ಒಂದು ತೋರಿಸಿಕೊಳ್ಳೋದಕ್ಕಾಗ್ಲಿ ಅಥವಾ ಖರ್ಚಿಗಾಗ್ಲಿ ಅಲ್ಲಿ ನೀವು ರೇಷನ್ ಕಾರ್ಡ್ ಅನ್ನ ಉಪಯೋಗ ಮಾಡಿಕೊಂಡ್ರೆ, ಅಂದ್ರೆ ಒಂದು ರೂಲ್ಸ್ ಏನಪ್ಪಾ ಅಂತಂದ್ರೆ ಆಹಾರ ಧಾನ್ಯಗಳನ್ನ ಕಡ್ಡಾಯವಾಗಿ ನೀವು ಪಡೆದುಕೊಳ್ಬೇಕಂತೆ. ಒಂದ್ ವೇಳೆ ಏನಾದ್ರೂ ನೀವು ಆಹಾರ ಧಾನ್ಯಗಳನ್ನ ಪಡೆಯದೆ ಬಿಟ್ಟಿದ್ರೆ, ಒಂದು ತಿಂಗಳ ಬಿಟ್ರೆ ಅಂತ ತಿಳ್ಕೊಳ್ಳಿ, ನಿಮಗೆ ನೆಕ್ಸ್ಟ್ ತಿಂಗಳ ಏನಿದೆ ಈ ಒಂದು ಉಚಿತ ಅಕ್ಕಿ ಹಣ ನಿಮ್ಮ ಖಾತೆಗೆ ಬಿಡುಗಡೆ ಮಾಡಲ್ಲ ಅಂತ ಹೇಳಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತಿಳಿಸಿದೆ. ಈ ರೀತಿಯಾಗಿ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಪಡಿಬೇಕಾದ್ರೆ 3 ಹೊಸ ರೂಲ್ಸ್ ಗಳನ್ನ ಆಹಾರ ಇಲಾಖೆ ಮಾಡಿರುವಂತದ್ದು.